ಎಲ್ಲ ಸುಮ್ ಸುಮ್ಮನೆ ಎಲ್ಲ ಇಲ್ಲಿದ್ದ ಇದು ಮಾಡಕ್ ಹೋಗ್ಬೇಡಿ ನೀವು.
ಹದಿನೈದು ಜನ ಸರ್ ಸರ್ ಇಲ್ಲದ ನಾನೇನು ಹೇಳಲ್ಲ, ಏನಿದೆ ಅದೇ ಹೇಳ್ತೀನಿ.
ಇಷ್ಟೊತ್ತು ಹೇಳಿ, ಯಾವ್ದು ರೈಟಿಂಗ್ ಅಲ್ಲಿ ಕೊಡಿ.
ಹನ್ನೆರಡರಿಂದ
ನಾನೇನು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀನಾ?
ನೋಡ್ರೆ
ಹನ್ನೆರಡರಿಂದ ಹದಿನೈದು ಜನ ಸರ್ ಹೇಳ್ತೀನಿ.
ಸುಮ್ಮನೆ ನೋಡಿ, ಯಾವ್ದಾದ್ರು ಎತ್ಕೊಂಡು ಏನ್
ಸರ್ ಈಗ ಆಯ್ತು ಬಿಡಿ,
ಅದು ಎನ್ಕ್ವೈರಿಯಲ್ಲಿ ಇದ್ದಾರೆ.
ಎಲ್ಲೆಲ್ಲ ಎತ್ಕೊಂಡು ಹೋಗ್ತಾವ್ರೆ. ನಾನೇನು ಹೇಳಿದ್ದೀನ?
ಅವ್ರ ಹೆಂಡತಿ ಮಕ್ಕಳಿಗೆ ಯಾರು ಹಾಕ್ತಾರೆ ಇರ್ರೆಗ್ಯುಲಾರಿಟೀಸ್ ಮಾಡಿದ್ರೆ?
ಅದಕ್ಕೆ ಬೇಡ ಸರ್, ಇನ್ನ ಮುಗೀತೆ ಸರ್.
ನಾವೇ
ಇನ್ನ ಸರ್
ಅದಕ್ಕೋಸ್ಕರ ನಾವು ಅಲ್ಲಿ ಹೇಳಿದ್ವಿ ಅಷ್ಟೇ.
ಬಿ ಖಾತೆಗಳೆಲ್ಲ ಬೇಗ ಬೇಗ ಮಾಡಿ ಅಂತ ಒತ್ತಡ ಮಾಡ್ತಾರೆ, ಬಿ ಖಾತೆ ಮಾಡಿ ಅಂತ.
ಆಯ್ತು ಬಿಡಿ, ಆಯ್ತು, ಕ್ಷಮೆ ಕೇಳಿ ಬಿಡಿಯಪ್ಪ, ಆಯ್ತು
ಅರ್ಥ ಆಯ್ತಾ ಸರ್?
ಆಯ್ತಾ ಸರ್?
ಸರ್ ಕೌನ್ಸಿಲು ಸರ್, ಸರ್ ನಾನು ಹೇಳೋದು
ಏನಿದೆ ಅದು ಹೇಳಿದ್ದೀನಿ ನಾನು ಸ್ಪಷ್ಟ. ಇದು ಸುಳ್ಳು ನಾನೇನಾದ್ರು ಹೇಳಿದ್ರೆ ಭಗವಂತ ಇದ್ದಾನೆ, ನನ್ನ ಮೇಲೆ ಸುಳ್ಳು
ಬಿಡಿ ಸರ್, ಆಯ್ತು
ಸರ್,
ಆರೋಪ ಯಾರು ಮಾಡ್ತಾರೆ ಅವ್ರು ಅನುಭವಿಸ್ತಾರೆ
ಸರ್. ಅಕ್ಕ ಆಯ್ತು ಬಿಡ್ರಿ ಸರ್, ಆಯ್ತು
ಸರ್ ಸರ್ ಎಲ್ಲರೂ
ಅಷ್ಟೇ
ಕುತ್ಕೊಳ್ಳಿ ಸರ್, ಆಯ್ತು ಬಿಡಿ, ಸುಮ್ಮನೆ
ಭಗವಂತ ಎಲ್ಲ ಎಲ್ಲ ಮಹಾತ್ಮರು ನೋಡ್ತಾವ್ರೆ, ದೇವರು ಅಲ್ಲೇ ಇದ್ದಾರೆ.
ಸರ್. ದೇವ್ರು ನೋಡ್ತಾರೆ, ಧರ್ಮ
ಅರ್ಥ ಆಯ್ತಾ?
ಸರ್.
ನಾನು
ಇನ್ನ
ಬಿಟ್ಟರು ಕರ್ಮ ಬಿಡಲ್ಲ, ಅನುಭವಿಸ್ಲೇಬೇಕು
ಹೇಳ್ತಾ ಇದ್ದೀನಿ ನೋಡಿ, ನಾನು
ಸರ್ ಇನ್ನು
ಯಾರಾದ್ರೂ ಕೂಡ.
ಹೇಳೋದು ಎಲ್ಲರೂ
ಮಾತಾಡೋದು ಬೇಡ
ನಾನಾದ್ರೂ ಅನುಭವಿಸ್ಬೇಕು, ನೀವಾದ್ರೂ ಅನುಭವಿಸ್ಬೇಕು.
ಅನುಭವಿಸ್ಬೋದು ಸರ್, ಎಲ್ಲರೂ ಅನುಭವಿಸ್. ತಪ್ಪು ಮಾಡಿದವರು ತಪ್ಪು
ಅದು ಕಾಲಾನೇ ಉತ್ತರ ಹೇಳುತ್ತೆ
ಸರ್. ಇನ್ನು ಡಿಸ್ಕಸ್ ಬೇಡ, ದಯವಿಟ್ಟು ಕೂತ್ಕೊಳ್ಳಿ ಸರ್, ಬೇಡ ಅಕ್ಕ ಕೂತ್ಕೋಕ ನಡಿಯ ಕೂತ್ಕೊಳ್ಳಿ.
ಮಾಡಿದವರು ಬಡವರು ಬಡವ್ರ ರಕ್ತ ಏನಂತ ಬಡವ್ರ ತೊಂದರೆ ಉಸಿರಾಟ್ಕೊಂಡವ್ರು ಯಾರು ಉದ್ಧಾರ ಆಗಿಲ್ಲ, ಎಲ್ಲ ಅನುಭವಿಸಿದ್ದಾರೆ.
ಸರ್. ಅದು ಎಲ್ಲರಿಗೂ ಅನ್ವಯ ಆಗುತ್ತೆ,
ಕ್ಷಮೆ ಕೇಳಿದ್ಮೇಲೆ ಮತ್ತೆ ಮಾತಾಡೋದು ಯಾಕಪ್ಪ
ಅರ್ಥ ಆಯ್ತಾ?
ಎಲ್ಲರಿಗೂ.
ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು.
ಹಾ
ನೋಡ್ರೆ
ಕೌನ್ಸಿಲ್ ಅಂದ್ರೆ ಸರ್ ದೇವಸ್ಥಾನ ಇದ್ದಂಗೆ ಇದು, ಅರ್ಥ ಆಯ್ತಾ?
ಸರ್, ನೀವು ಸಹ ಅಧಿಕಾರಿಗಳಿಗೆ ಸ್ವಲ್ಪ ಗೌರವ ಕೊಡಿ, ಯಾರನ್ನೇ ಆಗ್ಲಿ.
ತಂದೆ ತಾಯಿ ಇದ್ದಂಗೆ. ಎಲ್ಲಾರ್ಗೂ ಗೌರವ ಕೊಡ್ತೀನಿ ಸರ್, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ಗೌರವ ಕೊಡ್ತೀನಿ, ಅರ್ಥ ಆಯ್ತಾ?
ಸರ್, ಅಧಿಕಾರಿಗಳು ನೀವು ಅಣ್ಣ ತಮ್ಮಂದ್ರಿ ಸರ್, ನಮ್ಗೆ ಬಿಡಕ್ಕಾಗುತ್ತಾ?
ಇಲ್ಲಿ ಜನಗಳ ರಕ್ತ ಹೀರ್ತಾ ಇದ್ರೆ ಪಾಪ ಬಂದವ್ರಿಗೆ, ಜನಗಳು ಕೆಲವರು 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 ಅಧಿಕಾರಿಗಳು ಕೆಲವರು ಅಧಿಕಾರಿಗಳು ಕೈ ಸಿಕ್ದಂಗೆ ಹಾ ಹಾ
ಯಾರು ಇರ್ತಾ ಇರೋದು? ಯಾರು ಇರ್ತಾ ಇರೋದು? ಯಾರು? ಈಗ ಮಧ್ಯವರ್ತಿಗಳು ನೀವೇ ಹೇಳ್ತೀರಿ, ನಾನೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಯಾರು ಬರಬಾರ್ದು ಅಂತ ಹೇಳಿ.
ಬಿಡಪ್ಪ
ಬರಬಾರ್ದು. ನಿಮ್ಮ ನಿಮ್ ಜೊತೆಲೆ ಇಟ್ಕೊಂಡಿರ್ತೀರ ಮಧ್ಯವರ್ತಿಗಳನ್ನ.
ಯಾರು ಯಾರು ಹೇಳಿ ಹೇಳಿ.
ಯಾರು ಹೇಳ್ಬೇಕಾ ನಾವೆಲ್ಲ ಹೆಸರುಗಳು?
ಸರ್, ಅಂತವ್ರು ಸೇರ್ಸ್ಬೇಡಿ ಸರ್
ದೂರ್
ಏ ವೇಣು, ಏ ಬನ್ರಿ
ಮಧ್ಯವರ್ತಿಗಳನ್ನ.
ಕೊಟ್ಟೈತಲ್ಲ, ದೂರ್ ಕೊಟ್ಟೈತಲ್ಲ, ದೂರ್
ಇಲ್ಲಿ, ಬನ್ರಿ
ಏನೋ
ಕೊಟ್ಟೈತಲ್ಲ,
ಬನ್ರಿ
ಅಂತ ಮಧ್ಯವರ್ತಿಗಳು ಸೇರ್ಸಕ್ ಹೋಗ್ಬೇಡಿ, ಯಾಕೆ ಸುಮ್ಮನೆ?
ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇರ್ತದೆ. ನೀವೆಲ್ಲೆಲ್ಲಿ ಯಾವ ಹೋಟ್ಲಲ್ಲಿ ಕೂತ್ಕೊಂಡು ಸರ್ ಅವೆಲ್ಲ ಬೇಡ ದಯವಿಟ್ಟು ಸರ್.
ಬನ್ನಿ, ಯಾರಂತ ಹೇಳಿ, ಯಾರು ಹೇಳಿ ಸರ್. ಆರೋಪ ಹಂಗ್ ಮಾಡಬಾರ್ದು, ನೀವು ಸ್ಪಷ್ಟೀಕರಣ ಕೊಡಿ.
ನೋಡಿ ಸರ್, ಸ್ಪಷ್ಟೀಕರಣ ಕೊಡ್ತೀನಿ, ಅರ್ಥ ಆಯ್ತಾ
ವೇಣು, ಮೂರು ಗಂಟೆಯಿಂದ ಐದೂವರೆವರೆಗೂ ನಿಮ್ಗೆಲ್ಲ ಯಾರು ನೀನು ಬಂದು ಖಾತೆ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ? ಯಾರು ಹೇಳ್ತಾರೆ?
ಸರ್? ನಮ್ಗೆ
ಯಾರು ಹೇಳ್ತಾರೆ ಹೇಳಿ ಬಾಯ್ಬಿಟ್ಟು. ಯಾರು ಹೇಳ್ತಾರೆ?
ಸರ್ ಈಗ ನಾವು ಸದಸ್ಯರುಗಳು
ಇಲ್ಲ ಇಲ್ಲ ಹೇಳಿ,
ವಾಸ್ತವಾಂಶ ಮಾತಾಡಕ್ ಹೋದ್ರೆ
ನಮ್ಗೆ ರೈಟ್ಸ್ ಇದೆ, ಶಿಫಾರಸ್ ಮಾಡ್ತೀವಿ.
ಹೇಳಪ್ಪ. ಏ ಮಾತಾಡ್ರಿ, ಬಾಯ್ ಬಿಡ್ರಿ, ಇಲ್ಲೇ ಸಾಕ್ತೀರಾ?
ಸರ್ ಈಗ
ಡೈಲಿ ಫೈಲ್ಗಳು ಎತ್ಕೊಂಡು ಓಡಾಡ್ತಾ ಇರ್ತಾರೆ ಬ್ರೋಕರ್ಗಳು.
ಯಾರು ಯಾರು?
ಸರ್ ಈಗ ಮೂರು ಗಂಟೆ ಇರಿ ಸರ್, ಸರ್ ಮೂರು ಗಂಟೆಗೆ ಹೇಳೋದು ಕೇಳಿ ಸರ್.
ಏ ನೋಡಪ್ಪ, ಪಬ್ಲಿಕ್ ಬರ್ತಾರೆ, ಅವ್ರ ಪರವಾಗಿ ನಾವು ಬರ್ತೀವಿ ನಾನು, ಅರ್ಥ ಆಯ್ತಾ?
ಸರ್ ಇಲ್ಲಿ ಮೂರು ಗಂಟೆಯಿಂದ ಐದು ಗಂಟೆವರೆಗೂ ಪಬ್ಲಿಕ್ ಬರ್ತಾನೆ ಇರ್ತಾರೆ ಸರ್.
ಮೂರರಿಂದ ಐದೂವರೆವರೆಗೂ ನಾವು ಸದಾ ಸಿದ್ಧ
ಇರಿ ಸರ್, ಮೂರರಿಂದ ಐದೂವರೆವರೆಗೂ ನಾವು ಇರ್ತೀರಿ ಸರಿ ಸರ್.
ಆಯ್ತು, ಇನ್ನೇನು ಸುಮ್ಮನೆ
ಎಲ್ಲೋ ಯಾವುದೋ ವಾರ್ಡ್ ಸಂಬಂಧಪಟ್ಟಿರೋರು ಇರ್ಬೋದು, ಮುಖಪರಿಚಯ ಇದ್ದಾಗ ಅಣ್ಣ ಬಾಣ ಏನೋ ನೋಡೋಣ ಅಂತಾರ ಸರ್.
ಸರ್.
ಹೇಳಿ ಎತ್ಕೊಂಡ್ ಬರ್ತೀನಿ ಸರ್.
ಒಂದು ಎರಡಕ್ಕೆ ಬರ್ತಾರೆ. ಖಾತೆಗಳಿಗೆ ಸದಸ್ಯರು ಎಲ್ಲಾದ್ರಲ್ಲಿ ಇನ್ವಾಲ್ವ್ ಆಗ್ಬೇಕು
ಹೇಳೋವರೆಗೂ ಕೇಳಿ ಸರ್. ಸದಸ್ಯರು ಎಲ್ಲದರಲ್ಲಿ ಇನ್ವಾಲ್ವ್ ಇರ್ತಾರೆ.
ಹಾ, ನೀವು ಹೋಟ್ಲಲ್ಲಿ ಕೂತ್ಕೊಂಡು ಡೀಲಿಂಗ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ಇರ್ಬೋದು, ಅರ್ಥ ಆಯ್ತಾ?
ಪಬ್ಲಿಕ್ ಕೇಳಿದಾಗ ಸರ್, ಪಬ್ಲಿಕ್ ಬಂದು ಕೇಳಿದಾಗ ನಾನು ಆಗಲ್ಲ ಹೋಗೋ ಅನ್ನಕ್ ಆಗಲ್ಲ ಸರ್.
ಹೋಟ್ಲಲ್ಲಿ ಕೂತ್ಕೊಂಡು ಬ್ರೋಕರ್ಗಳು ಕೂರ್ಸ್ಕೊಂಡು ಖಾತೆಗಳು ಮಾಡೋವಾಗ ಮಾತ್ರ ಏನಿಲ್ಲ, ಅವ್ರು ರೆಕಮೆಂಡ್ ಮಾಡ್ಕೊಡ್ತೀವಿ, ಮಾಡ್ತೀನಿ ಸರ್.
ಸರ್, ರಿಪೋರ್ಟ್ ಮಾಡಿ, ನಿಮ್ ಕೈಲಿ ಅಸ್ತ್ರ ಇದೆ, ರಿಪೋರ್ಟ್ ಮಾಡಿ.
ನಮ್ಮ ಮೇಲೆ ಯಾಕೆ ಸರ್ ಆರೋಪ ಮಾಡ್ತೀರಿ ನೀವು?
ಅನುಭವಿಸ್ತೀನಿ. ನಿಮ್ಮೇಲೆ ಮಾಡಿಲ್ಲ, ನಿಮ್ಮೇಲೆ ಮಾಡಿಲ್ಲ ನಾನು ಸರ್.
ಸದಸ್ಯರನ್ನ ಖಾತೆ ವಿಚಾರದಲ್ಲಿ ಶಿಫಾರಸ್ ಮಾಡ್ಬೋದು ಸರ್. ಸದ ಸದಸ್ಯರು ನಮ್ ನಮ್ಮ ಅಂದ್ರೆ ನಮ್ಮ ಮೇಲೆ ಸದಸ್ಯರ ಖಾತೆ ವಿಚಾರದಲ್ಲಿ ಶಿಫಾರಸ್ ಮಾಡ್ಬೋದು, ಮಾಡ್ಬೋದು ಇಲ್ಲ ಅಂತ ಹೇಳ್ತಾ ಇದೀರಾ ನೀವು.
ನೋಡಿ, ಮತ್ತೆ ನೀವು ಅದೇ ಹೇಳ್ತೀರಿ. ಸದಸ್ಯರಿಗೆ ನಾನು ಹೇಳ್ತಾರೆ, ಖಂಡಿತ ಮಾಡಿ ಸರ್, ಮಾಡ್ಬೋದು. ಮಧ್ಯವರ್ತಿಗಳು ಯಾರು ಬರ್ತಾ ಇದಾರೆ ನಾನು ಕೇಳ್ತಾ ಇರೋದು. ಯಾರು ಇನ್ವಾಲ್ವ್ ಜೊತೆಲಿ ಹಾಕೊಂಡು ಬರ್ತಾರೆ, ಯಾರು ಇರ್ತಾರೆ?
ಯಾರು ಬರ್ತಾ ಇದಾರೆ? ಜಗಜ್ಜಾಹಿರ ನೋಡ್ತಾ ಇದಾರಲ್ಲ. ಸಿ ಸಿ ಕ್ಯಾಮ್ರಾ ಹಾಕ್ಸಿ, ಆಫೀಸಲ್ಲಿ ಸಿ ಸಿ ಕ್ಯಾಮ್ರಾ ಹಾಕಿಲ್ಲ, ಸಿ ಸಿ ಕ್ಯಾಮ್ರಾ ಕಿತ್ತಾಕಿದ್ದೀರಿ ಆಫೀಸಲ್ಲಿ.
ಏ ಸಿ ಸಿ ಕ್ಯಾಮ್ರಾ ಹಾಕ್ಸ್ಕೊಳ್ಳಿ.
ಹಾಕ್ಸ್ರಿ ಸಿ ಸಿ ಕ್ಯಾಮ್ರಾ ಕಿತ್ತಾಕ್ಬಿಟ್ಟು ಎಲ್ಲ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂದ್ರೆ ನಾವೇ ಸಿ ಸಿ ಕ್ಯಾಮ್ರಾ ಎಷ್ಟೊತ್ತಿ ಹೇಳ್ಬೇಕು? ಸಿ ಸಿ ಕ್ಯಾಮ್ರಾ ಹಾಕ್ಸಿ ಗೊತ್ತಾಗುತ್ತೆ. ಸಿ ಸಿ ಕ್ಯಾಮ್ರಾ ಯಾರು ಬರ್ತಾರೆ ಯಾರು ಹೋಗ್ತಾರೆ.
ಈಗ ನಾವು ನಮ್ಮ ಕ್ಯಾರೆಕ್ಟರ್ನ ಅಸಾಸಿನೇಷನ್ ಮಾಡ್ಕೊಳಕ್ ನಾವು ರೆಡಿ ಇಲ್ಲ. ಯಾಕಂದ್ರೆ ನಾವು ಹಂಗೆ ಘನತೆ ಗೌರವ ಇಟ್ಕೊಂಡು ಇವತ್ತಿನ ದಿನ ಸದಸ್ಯರಾಗಿ ಇದೀರಿ.
ಇವಾಗ ಸರ್ ಸದಸ್ಯರು ಅಂತಂದಾಗ ಎಲ್ರಿಗೂ ಬರುತ್ತಲ್ಲ, ಎಲ್ರಿಗೂ ಮೂವತ್ತೈದು
ಎಲ್ಲೋ ಒಂದ್ ಕಡೆ ಮೂವತ್ತೈದು ಜನ ಸದಸ್ಯರು ಅಂದ್ಬಿಟ್ರೆ
ಸರ್, ನಾನು ನಂಬರೇ
ಜನಕ್ಕೂ.
ಹೇಗೆ ಅಂತ
ಹೇಳಿಲ್ಲ.
ಮೂವತ್ತೈದು ನಂಬರ್ ಹೇಳಿಲ್ಲ ಸರ್ ಅವರು ಸದಸ್ಯರು.
ಸದಸ್ಯರು ನಗರಸಭೆ ಸದಸ್ಯರು.
ಕೆಲವು ಅಂತ ಹೇಳಿಲ್ಲ ಸರ್, ಸದಸ್ಯರುಗಳು.
ಸದಸ್ಯರುಗಳು ಏನ್ ಹೇಳಿದ್ದೀರ? ಕ್ಲಾರಿಟಿ ಕೊಟ್ಟು ಕ್ಲಿಯರ್ ಮಾಡಿ ಸುಮ್ಮನೆ.
ಸದಸ್ಯರು ಗಳು
ಹಾ, ಸದಸ್ಯರು.
ಸರ್, ಸದಸ್ಯರು ಅಂತ
ಒಬ್ರಿದ್ರು ಕೂಡ
ಸದಸ್ಯರು ಅಂತ ಹೇಳಿ
ಹೇಳಿದ್ರಲ್ಲ, ಈ ಸದಸ್ಯ ಅಂತ ಹೇಳ್ಬಿಡಿ ಸರ್.
ಸದಸ್ಯರು ಅಂತ ಹೇಳ್ತಾರೆ, ಸದಸ್ಯರು ಅಂತ ಕರೆಯಲ್ಲ.
ಯಾರು ಯಾರೋ ಒಬ್ಬನಿಗೆ ಹೇಳ್ಬಿಡಿ ಸರ್.
ಸರ್ ಆಯ್ತು. ಅಲ್ಲ, ಈಗ ನಾವೇ ಕೇಳ್ತಾ ಇರೋದಿಷ್ಟು
ಹೇಳ ಸರ್, ವಿನೋದ್ ಕೊಡಪ್ಪ ಕಾಪಿ.
ಯಾರ ಹೆಸರು ಹೇಳ್ಬಿಡಿ ಸರ್.
ಸರ್. ನೋಡಿ ಸರ್, ಈಗ ನೀವು ಅದು ಹೇಳಿರೋ
ಸರ್ ಹೇಳ ಸರ್, ನೀವು ಹೇಳೋದೆಲ್ಲ ಹೇಳ್ಬಿಟ್ರೆ ನಾನು ಹೇಳ್ತೀನಿ ಸರ್, ನಾನು ಹೇಳ್ತೀನಿ ನೋಡಿ.
ಅಲ್ಲ, ಕ್ಲಾರಿಫೈ ಮಾಡ್ಬಿಡಿ ಸರ್ ಅದನ್ನ.
ನನಗೆ ಅಧ್ಯಕ್ಷರು ಉಪಾಧ್ಯಕ್ಷರು ಸಮೇತ ಈಗಿರೋರಾಗ್ಲಿ ಹಿಂದೆ ಇರೋದಾಗ್ಲಿ ಯಾವ ಸದಸ್ಯರ ಮೇಲೆ ಕೂಡ ನನಗೆ ವೈಯಕ್ತಿಕವಾಗಿ ಯಾವುದು ದ್ವೇಷ ಇಲ್ಲ. ಆಸ್ ಎ ಪ್ರಸಾದ್ ಆಗಿ, ಅದು ಮುರಳಿಗೌಡರಾಗಲಿ, ಪ್ರವೀಣ್ ಗೌಡರಾಗಿರ್ಲಿ, ಅಥವಾ ನಮ್ಮ ರಾಕೇಶ್ ಅವರಾಗಿರ್ಲಿ, ಗುರು ಸರ್ ಆಗಲಿ, ಮಂಜು ಯಾರೂ ಟೋಟಲ್ ಎಲ್ಲ ತರ್ಟಿ ಫೈವ್ ಮೆಂಬರ್ಸು ಆಯ್ತಾ ಸರ್.
ನಾವು ಮಾತು ನಾವು ಹೇಳ್ತಾನೂ ಇಲ್ಲ
ನನಗೆ ವೈಯಕ್ತಿಕವಾದ ದ್ವೇಷ ಇಲ್ಲ. ಆಮೇಲೆ ಸಿ ಎ ಸೈಟು ಪಾರ್ಕು ಅಥವಾ ನಗರಸಭೆ ಸ್ವತ್ತು ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಯಾವ ಸದಸ್ಯರು ಕೂಡ ನನ್ನನ್ನು ಫೋರ್ಸ್ ಮಾಡಿಲ್ಲ. ನನಗೆ ಫೋರ್ಸ್ ಬಂದಿರೋದು ಏನು ಅಂತ ಹೇಳಿದ್ರೆ, ಯಾವುದೋ ಒಂದು ಇಂಟೀರಿಯರ್ ಇರುತ್ತೆ, ಅಲ್ಲೊಂದು ಅಗ್ರಿಮೆಂಟ್ ಖಾತೆನೋ ಅಥವಾ ಸರ್ ನಾನು ಹೇಳಕ್ ಬಿಡಿ ಸರ್, ದಯವಿಟ್ಟು ಸರ್.
ಆ ಬೇರೆದ್ರ ಬಗ್ಗೆ ನಾನು ಮಾತಾಡ್ತೇನೆ
ಅಂಥದ್ದು ಅಗ್ರಿಮೆಂಟ್ ಇನ್ನೊಂದಿದ್ದಾಗ ಸರ್ ಯಾರ್ದೋ ಬಡವ್ರದ್ದಿದೆ, ಇರ್ರೆಗ್ಯುಲಾರಿಟೀಸ್ ಇಲ್ಲ ಅಥವಾ ಅವ್ರದ್ದು ಟೈಟಲ್ ಇಲ್ಲ, ದಯವಿಟ್ಟು ಇದನ್ನು ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಒತ್ತಡ ಬಂದಿದೆ ಹಂಡ್ರೆಡ್ ಪರ್ಸೆಂಟ್. ಅದು ಮುರಳಿಗೌಡರು ಕೂಡ ಮೊನ್ನೆ ಹೇಳಿದ್ದಾರೆ ನನಗೆ, ಈ ಥರ ಇವರು ಸುಮಾರು ವರ್ಷಗಳಿಂದ ಇದ್ದಾರೆ ಸರ್, ಟೈಟ್ಲ್ ಇಲ್ಲ ಮಾಡ್ಕೊಡಿ ಅಂತ. ಅದು ಯಾವುದೇ ರೀತಿ ಬೇರೆ ಉದ್ದೇಶ ಇರೋದಿಲ್ಲ, ಸಾರ್ವಜನಿಕ ಹಿತದೃಷ್ಟಿಯಿಂದ ಅವರು ಹೇಳಿರ್ತಾರೆ, ನಾವು ಹೇಳಿರ್ತೀವಿ. ಇಲ್ಲಿ ಯಾವುದೇ ರೀತಿ ಬೇರೆ ನನಗೇನು ಆರೋಪ ಮಾಡ್ತಾ ಇಲ್ಲ. ಎಲ್ಲ ಸದಸ್ಯರು ಕೂಡ ಗೌರವಾನ್ವಿತ ಸದಸ್ಯರು ಇರ್ತಾರೆ. ನನ್ಗೆ ಯಾರ ಬಗ್ಗೆನೂ ಏನೂ ಇಲ್ಲ. ನನಗೆ ಸಿ ಎಸ್ ಸೈಟು ಪಾರ್ಕು ಮಾಡ್ಕೊಡಿ ಅಂತ ಕೂಡ ಯಾರು ಹೇಳಿಲ್ಲ. ಸಣ್ಣ ಪುಟ್ಟ ಇರ್ರೆಗ್ಯುಲಾರಿಟೀಸ್ ಇದ್ದಾಗ ನನ್ನ ಮೇಲೆ ಒತ್ತಡ ತರ್ತಾ ಇದ್ದಾರೆ ಅಂತ ನಾನು ಹೇಳಿದೆ. ಆಮೇಲೆ ಮುಂದುವರೆದಂತೆ ಏನಂದ್ರೆ, ಲಾಸ್ಟ್ ಟೈಮ್ ಒಂದು ವರ್ಷ ಅವಧಿಯಲ್ಲಿ ನಾನೇನಿದ್ದೆ, ಟ್ರಾನ್ಸ್ಫರ್ ಆಗಿದ್ದ ಮಾರನೇ ದಿನನೇ ಮುರಳಿಗೌಡರು ಒಂದು ಲೆಟರ್ ಹಾಕ್ತಾರೆ, ಇವ್ರ ಅವಧಿಯಲ್ಲಿ ಆಗಿರೋದೆಲ್ಲ ಅಕ್ರಮ C S sir sir clarity clarity ಮಾಡ್ತೀನಿ.
sir, ಅದು ನೀವು ಪ್ರೆಸ್ ಮೀಟ್ ಮಾಡ್ಕೊಳ್ಳಿ ಸರ್. ಅದು ನೀವು ಅದು ಸರ್, ಆ ತನಿಖೆ ನಡೀತಾ ಇದೆ, ಆ ತನಿಖೆ ವರದಿ ಕೂಡ ಆಗಿದೆ, ಅದ್ರ ಬಗ್ಗೆ ಇರಿ ಅಧ್ಯಕ್ಷ.
ಆಮೇಲೆ ಅದು ಒಂದು ಎನ್ಕ್ವೈರಿ ಎನ್ಕ್ವೈರಿ ಆಗುತ್ತೆ ಸರ್. ಸರ್ ಕೇಳಿಸ್ಕೊಳ್ಳಿ ಸರ್, ನಾನು ಹೇಳಕ್ ಬಿಡಿ ಸರ್,
ಈಗ ನೀವು
ಸರ್, ಈಗ
ನನ್ನನ್ನು ಆರೋಪ ಮಾಡಿ ನಾನು ಹೇಳ್ತೀನಿ.
ಸರ್, ನೀ
ಕಂಪ್ಲೇಂಟ್
ಅವಾಗ
ಸರ್ ನಾನು ಹೇಳೋದು
ಕೊಟ್ಟಿದ್ದಾಗಿದೆ.
ಏನಾಗುತ್ತೆ, ತನಿಖೆ ನಡೆಯುತ್ತೆ ಸರ್.
ಸರ್, ಇವಾಗ ನಾನು ಹೇಳೋದು ನಾವು ಕೇಳ್ತಾ ಇರೋದು ಕ್ಲಾರಿಟಿ ಸರ್.
ಸರ್ ಆಯ್ತು ಹೇಳ್ಬಿಡಿ ಹೇಳ್ಬಿಡಕ್ ಸರ್, ನಾನು ಹೇಳಕ್ ಬಿಡಿ ಸರ್.
ಅದು ಎನ್ಕ್ವೈರಿ ಆಗಿ ಸರ್,
ಸರ್ ಸ್ಪಷ್ಟನೆ ಅಂತ ನಾನು ಮಾತಾಡೋಕ್ಕೆ ಅವಕಾಶ ಕೊಡಲ್ಲ ಅಂದ್ರೆ ನಾನು ಏನ್ ಸರ್ ಮಾತಾಡೋದು ಸರ್? ದಯವಿಟ್ಟು ಐದು ನಿಮಿಷ, ಐದೇ ಐದು ನಿಮಿಷ, ಐದು ನಿಮಿಷ ಐದು ನಿಮಿಷ ಸರ್.
ಎನ್ಕ್ವೈರಿ ಆಗಿದೆ, ಎನ್ಕ್ವೈರಿ ರಿಪೋರ್ಟ್ ಕೂಡ ಡಿ ಸಿ ಕೊಟ್ಟಿದ್ದಾರೆ.
ಅದೇನಾಗುತ್ತೆ ಅಂದ್ರೆ ಸಾವಿರದ ಏಳ್ನೂರ ಇಪ್ಪತ್ತೆರಡು ಫೈಲ್ಸು ಐಡೆಂಟಿಫೈ ಆಗುತ್ತೆ ಒಂದು ವರ್ಷದ ಅವಧಿಯಲ್ಲಿ. ನಾನು ಫಸ್ಟಿಂದ ಬಂದಾಗಿದೆ ಲಾಸ್ಟ್ ಹೋಗೋವರೆಗೂ ಕೂಡ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಫೈಲು ಕೂಡ ಐಡೆಂಟಿಫೈ ಆದಾಗ ಅದರಲ್ಲಿ ನಲವತ್ತೆಂಟು ಫೈಲ್ಸು ಇರ್ರೆಗ್ಯುಲಾರಿಟೀಸ್. ಆ ಇರ್ರೆಗ್ಯುಲಾರಿಟೀಸ್ ಯಾವ್ದಾಗಿರುತ್ತೆ ಅಂದ್ರೆ, ಈಗ ಪಂಚಾಯತಿಯಿಂದ ಬುಕ್ ನಮಗೆ ಬಂದಿರುತ್ತೆ, ಅದನ್ನ ನೋಡಿ ನಾವು ಖಾತೆ ಮಾಡ್ಕೊಟ್ಟಿರ್ತೀವಿ. ಅವ್ರಿಗೆ ಟೈಟಲ್ ಏನಾಗಿರುತ್ತೆ, ಅಗ್ರಿಮೆಂಟ್ ಅಂತ ಇರುತ್ತೆ, ಅಂತವುಗಳನ್ನ ಇರ್ರೆಗ್ಯುಲಾರಿಟಿ ಮಾಡಿದಾರೆ. ಆಮೇಲೆ ಏಕನಿವೇಶನ ಇರುತ್ತೆ, ಅದನ್ನೇನ್ ಮಾಡಿರ್ತೀವಿ ಸಪ್ರೇಟ್ ಮಾಡಿ ಅವ್ರದೇ ಅವ್ರದೇ ಪೇಪರ್ನ ಅವ್ರಿಗೆ ಮಾಡ್ಕೊಟ್ಟಿವಿ. ಈ ತರ ಸಣ್ಣ ಪುಟ್ಟ ಇರ್ರೆಗ್ಯುಲಾರಿಟೀಸ್ ಇರುತ್ತೆ ಬಿಟ್ಟು ಅದರಲ್ಲಿ ಯಾವುದು ಸಿ ಎಸ್ ಆಗಲಿ ಪಾರ್ಕ್ ಆಗಲಿ ನಿವೇಶನ ಆಗಲಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಅವತ್ತು ಕೂಡ ಉಪಲೋಕಾಯುಕ್ತರ ಮುಂದೆ ಹೇಳಿದ್ದು ಅದೇ, ಈಗ ಹೇಳ್ತಾ ಇರೋದು ಅದೇ. ಯಾಕೆ ಆ ಥರ ಇರ್ರೆಗ್ಯುಲಾರಿಟೀಸ್ ಮಾಡ್ತಾರೆ ಅಂದಾಗ ನನಗೆ ಸ್ವಲ್ಪ ಸದಸ್ಯರು ಒತ್ತಡ ಇರುತ್ತೆ ಸರ್ ಅಂತ ನಾನು ಹೇಳ್ದೆ ಹೊರತು ಯಾವೊಬ್ಬ ಸದಸ್ಯರು ಅಥವಾ ಎಲ್ಲ ಸದಸ್ಯರು ನಾನು ಹೇಳಿಲ್ಲ. ದಯವಿಟ್ಟು ಎಲ್ಲ ಸದಸ್ಯರು ಕ್ಷಮೆ ಇರಲಿ, ನಾನೇನೇ ಆ ಥರ ನಿಮಗೆ ಅನ್ಯತಾ ಭಾವಿಸ್ಬೇಡಿ, ದಯವಿಟ್ಟು ನಾನು ವೈಯಕ್ತಿಕವಾಗಿ ಹಂಗೆ ಮಾಡಿಲ್ಲ.
ಅಲ್ಲ, ಅದು ಕೆಲವು ಸದಸ್ಯರು ಅಂತ ನೀವು ತಗೊಂಡ್ಬಿಟ್ಟಿದ್ರೆ ಅಲ್ಲ, ಕೆಲವು ಸದಸ್ಯರು ಅಂತ ತಗೊಳ್ಳಿ, ಕೆಲವು ಅಂತ ತಗೊಂಡ್ಬಿಡಿ, ಎಲ್ರು ಅನ್ನೋದು ಬೇಡ.
ಆಮೇಲೆ ಇನ್ನೊಂದು ಹೇಳಿಲ್ಲ ಹೇಳಿಲ್ಲ ನಾನು ಯಾರ ಹೆಸರು ಹೇಳಿಲ್ಲ. ಆಮೇಲೆ ಇನ್ನೊಂದು ಈ ಒಂದು ವೇದಿಕೆ ಈ ಒಂದು ವೇದಿಕೆಯಲ್ಲಿ ನಾನು ಸ್ಪಷ್ಟೀಕರಣ ಕೊಡ್ತೀನಿ. ಕಂಪ್ಲೀಟ್ ಏನ್ ಫೈಲ್ಸ್ ಆಗಿದೋ ಅಷ್ಟು ಫೈಲ್ಸ್ನ ಎನ್ಕ್ವೈರಿ ಮಾಡಲಿ. ನಾವು ಆ ಥರ ಏನಾದರೂ ಇರೆಗ್ಯುಲಾರಿಟೀಸ್ ಮಾಡಿದ್ವಿ ಅಂದ್ರೆ ಡಿಪ್ ಡಿಪಾರ್ಟ್ಮೆಂಟಿಂದ ಎನ್ಕ್ವೈರಿ ಆಗುತ್ತೆ, ಅದೇನಾಗುತ್ತೆ ಅದು ಆಗುತ್ತೆ, ಅದನ್ನ ಫೇಸ್ ಮಾಡಕ್ಕೆ ನಾವು ಸಿದ್ಧ ಇದ್ದೀವಿ.
ಕ್ಷಮೆ ಕೇಳಿದ್ದಾರೆ,
ಆಗ್ಬೋದಾ?
ಅವರು ಅಷ್ಟೇ ಹೊರತು ಇದರಲ್ಲಿ ಏನು ಬೇರೆ ಭಾವನೆ ಇಲ್ಲ.
ನೋಡಿ ಸರ್, ಈಗ ನೋಡಿ ಸರ್, ಸರ್ ನೋಡಿ ಸರ್, ಕೇಳಿ ಇಲ್ಲಿ, ದಯವಿಟ್ಟು ಹೇಳ್ಬಿಡ್ತೀನಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಅವತ್ತು ಸರ್ ಸರ್ ಹೇಳ್ಬಿಡ್ತೀನಿ. ಅದಾದ್ಮೇಲೆ ಅದಾದ್ಮೇಲೆ ಏನಾಗುತ್ತೆ ಅಂದ್ರೆ ನಾನು ಮುರಳಿಗೌಡರನ್ನ ಭೇಟಿ ಮಾಡ್ತೀನಿ. ಏನ್ ಸರ್ ನಮಗೂ ನಿಮ್ಗೆ ಏನ್ ಸರ್ ಸರ್ ಹೇಳ್ಬಿಡ್ತೀನಿ ಅಂದಾಗ ಏನಂದ್ರು ಮುರಳಿಗೌಡರು, ನೋಡಿ ಸರ್ ನಾನೊಂದು ನಾಲ್ಕು ಖಾತೆ ತಂದೆ ಮಾಡ್ಕೊಟ್ಟಿದ್ರೆ ನಾನು ಯಾಕೆ ಸರ್ ಮಾತಾಡ್ತಾ ಇದ್ದೆ ಅಂದ್ರು.
ಸರ್. ಇಲ್ಲಿ ಸರ್, ಅದು ನಿಮ್ಮ ಪ್ರೆಸ್ ಮೀಟಲ್ಲಿ ಮಾತಾಡ್ಕೊಳ್ಳಿ ಸರ್. ಸರ್ ಸರ್ ನಾನು ಏನಕ್ಕೆ ಮಾತಾಡ್ತೀನಿ ಸರ್ ಅವೆಲ್ಲ?
ಹೇಳ್ತೀನಿ ಸರ್ ಅಂತ ಹೇಳ್ಬಿಟ್ಟು ನಾನು ಹೇಳಿದೆ.
ಸರ್, ನನ್ನ ನನ್ನ ಲೈಫಲ್ಲೇ ನಾನು ಅವೆಲ್ಲ ಇಲ್ಲಿಗಲ್ ಎತ್ಕೊಂಬಂದಿಲ್ಲ ನಾನು.
ಅದು ಸೆಕೆಂಡ್ರಿ ಅದು ಆಯ್ತು. ಇವಾಗ ಇವಾಗ ನೋಡಿ.